ಯಜಮಾನ್ರೆ ಬನ್ನಿ ಇಲ್ಲಿ. ಈಗ ಕಾರ್ಡ್ ತೆಗಿಬೇಡ್ರಿ ಅಂತ ಆಲ್ರೆಡಿ ಹೇಳಿದೀನಿ, ತೆಗಿಯಲ್ಲ. ಇಲ್ಲೇ ಅವರೇ ಶಿರಸ್ತದಾರರು ಕರೆದು ಇನ್ನೊಂದ್ಸಾರಿ ಹೇಳ್ತೀನಿ. ನೀವೇನ್ ತಲೆ ಕೆಡಿಸ್ಕೋಬೇಡಿ, ಭಯ ಪಡಬೇಡಿ, ಕಾರ್ಡ್ ಕ್ಯಾನ್ಸಲ್ ಮಾಡ್ಸಲ್ಲ. ಕೂತ್ಕೊಳ್ಳಿ, 5 ನಿಮಿಷ ಕೂತ್ಕೊಳ್ಳಿ. ತೆಗಿಬಾರ್ದು, ತೆಗಿಯಕ್ಕೆ ಯಾರು ಬರ್ತಾರೆ? ಈ ಬಡವರು DPR ಮಾಡಿದ್ರು ಬಿಜೆಪಿ ಇಲಾಖೆಗೆ ಹೋಗಿ ನೀನು RTI ಹಾಕೋ ಕೊಡ್ತಾರೆ. ಪುಷ್ಪಾವತಿ ಇಲ್ಲ ಚರ್ಚೆ ಮಾಡಬೇಡ, ಅದ್ರ ಅವಶ್ಯಕತೆ ಏನಿಲ್ಲ. ನೀವು ಪತ್ರಕರ್ತರು, ನಿಮ್ಗೆ ಗೊತ್ತಿರ್ತದೆ ಹೆಂಗ್ ಮಾಡಬೇಕು ಅಂತ ಗೊತ್ತಾಗಲ್ವಾ? ನೀವು ಹೇಳಿ ಸ್ವಾಮಿ, ಕೊಡ್ತಾರೆ. ನನಗೂ DPR ಸಂಬಂಧ ಇಲ್ಲ. ಹೋಗಿ ನೀನು RTI ಕೊಡು, ನಾನು DPR ಮಾಡ್ತೀನ? ಹೋದ್ BJP government DPR ನಾನೇನು ಮಾಡಲಿ ಅದಕ್ಕೆ? ಅಲ್ಲೇ ಇಲಾಖೆಗೆ ಹೋಗಿ, ಸಣ್ಣ ನೀರಾವರಿ ಇಲಾಖೆಗೆ ಹೋಗಿ ತಗೊಳಪ್ಪ DPR. ನಾನು ಇಲ್ಲ ಸಿಗ್ತದೆ. ನಾನು ಜನರ ಸಮಸ್ಯೆಗಳನ್ನ ಕೇಳಕ್ಕೆ ಇರೋದು, ಇದಕ್ಕೂ ಜನಸಂಪರ್ಕ ಸಭೆಗೂ ಸಂಬಂಧ ಇಲ್ಲ.
ಇಲ್ಲ ಇಲ್ಲ, ನಿಂತ್ಕೊಳ್ಳಿ, ಕೇಳಿ ಮಾತಾಡಿ, ನಿಮ್ಮದೇ ಮೈನು.
ಸಪ್ರೇಟ್ ಮಾಡ್ಬೇಕು. ಬರ್ರಿ KDB acquisition ಮಾಡೋರ ಆಯ್ತು. ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರದ ಮಟ್ಟದಲ್ಲಿ ಒಂದು ತೀರ್ಮಾನ ಆಗಬೇಕು. ಮಂತ್ರಿಗಳನ್ನೆಲ್ಲ ಹಿಂದೆ ಎಲ್ಲ ಸೆಷನಲ್ಲೆಲ್ಲ ಕ್ವಶನ್ ಹಾಕಿ ಕ್ಲಾರಿಫಿಕೇಶನ್ ಕೊಟ್ಟವ್ರೆ, ಒಂದು ಸಭೆ ಮಾಡ್ತೀವಿ ಅಂತ. ಆ ಸಭೆಯಲ್ಲಿ ಒಂದು ತೀರ್ಮಾನ ಆಯ್ತದೆ. ಸಭೆ ಆಗೋವರೆಗೂ ಸ್ವಲ್ಪ ವೆಯ್ಟ್ ಮಾಡಿ. ನಿಮ್ಮ ಥರದವ್ರು ನೂರಾರು ಜನ ಅವ್ರೆ, ಅವ್ರಿಗೆಲ್ಲ ಸಹಾಯ ಮಾಡಬೇಕು ಅಂತ ನನಗೂ ಮನ್ಸದೆ. ಮಿನಿಸ್ಟರ್ ರಿಕ್ವೆಸ್ಟ್ ಮಾಡಿದ್ದೀನಿ, ಏನೋ ಒಂದು ಮಾಡೋಣ ಮುಂದಕ್ಕೆ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿ. ಗೊತ್ತಾಯ್ತು ಇದ್ರ ವಿಚಾರ ಎಲ್ಲ ನನ್ಗೆ ಗೊತ್ತು, ಮಾತಾಡ್ತೀನಿ. ನಿಮ್ಮ ಹೋಬ್ಳಿಲಿ ಸೊಂಪುರ ಹೋಬ್ಳಿಲಿ ತರದೈತೆ, ನಿಮ್ಮ ಹೋಬ್ಳಿಲಿ ಜಾಸ್ತಿ ಇದು. ನಾವು ಟೈಮ್ ಕೊಡಿ, ಮಿನಿಸ್ಟರ್ ಹತ್ರ ಒಂದು ಮೀಟಿಂಗ್ ಮಾಡಿಸ್ತೀನಿ. ಇದು ಇಟ್ಕೊಂಡು ನಾನೇ ಹೇಳ್ತೀನಿ ನಿಮಗೆ ಒಂದು ವಿಚಾರ ತಿಳಿಸ್ತೀನಿ. ಆ ಮೀಟಿಂಗ್ ನೀವೆಲ್ಲ ಬರ್ಬೇಕಾಯ್ತು. ಈಗ ಇನ್ನೊಂದು ಒಂದು ತಿಂಗಳ ಒಳಗಡೆ ಮಾಡಿಸ್ತೀನಿ. ಕಮಿಟಿಗೆ ನಿಮ್ಮ ಕಾರ್ಯಹಳ್ಳಿ ಎಲಿಜಿಬಲ್ ಆಯ್ತೋ ಇಲ್ವೋ ಗೊತ್ತಿಲ್ಲ, ಮೋಸ್ಟ್ಲಿ ಡೌಟ್ ಎಲಿಜಿಬಲ್ ಇಲ್ಲ. ಹಾಗೆ ಸರ್ಕಾರದಲ್ಲೇ ಯಾರು ಉಳುಮೆ ಮಾಡ್ಕೊಂಡಿದ್ರು ಅವ್ರಿಗೆ ಪತ್ರ ಆಗಿಲ್ಲ, ಆದ್ರೆ ಉಳುಮೆ ಚೀಟಿ ಕೊಟ್ಟಿಲ್ಲ, ಅವ್ರಿಗೊಂದು ರೇಟ್ ಫಿಕ್ಸ್ ಮಾಡಿಸ್ಬೇಕು. ಅಲ್ಲಿವರೆಗೂ ಒಂಚೂರು ಟೈಮ್ ಕೊಡಿ. ಗೊತ್ತು ಗೊತ್ತು ಗೊತ್ತು, ಇದ್ರದ್ದೆಲ್ಲ ಗೊತ್ತು. ಈ ಥರದ್ದು ನೂರಾರು ಕೇಸವೆ, ಎಲ್ಲ ಒಟ್ಟಿಗೆ ಮಾಡೋಣ.